ಪಾನೀಯ ಬೆಳೆಗಳಲ್ಲಿ ಈ ಬೆಳೆಗಿದೆ ಪ್ರಮುಖ ಸ್ಥಾನ. ಹೆಚ್ಚಿನ ವಿದೇಶಿ ವಿನಿಮಯ ತಂದುಕೊಡುವ ಬೆಳೆಗಳಲ್ಲಿ ಕಾಫಿ ಪ್ರಮುಖವಾದದ್ದು. ಹತ್ತಾರು ವರ್ಷ ನಿರಂತರವಾಗಿ ಆದಾಯ ತಂದುಕೊಡುವ ಕೃಷಿಯಲ್ಲಿ ಕಾಫಿ ಕೂಡ ಒಂದು. ಕಾಫಿ ಮತ್ತೆ ಟೀ ಇಷ್ಟಪಡದೆ ಇರೋ ಜನರೇ ಇಲ್ಲ. ಅದರಲ್ಲೂ ಕಾಫಿ ಕುಡಿಯುವವರ ಸಂಖ್ಯೆನೇ ಹೆಚ್ಚು. ಬೆಳಗ್ಗೆ ಎದ್ದ ತಕ್ಷಣ ತುಂಬ ಜನ ಕಾಫಿ ಸೇವನೆ ಮಾಡೋದಕ್ಕೆ ಇಷ್ಟಪಡ್ತಾರೆ. ಅದಕ್ಕೆ ಜಗತ್ತಿನಾದ್ಯಂತ ಬಹುತೇಕ ದೇಶಗಳಲ್ಲಿ ಕಾಫಿಯನ್ನ ಬೆಳೀತಾರೆ. ಅದರಲ್ಲೂ ನಮ್ಮ ರಾಜ್ಯದ ಮೂರು ಜಿಲ್ಲೆಗಳಲ್ಲಿ ಇದು ದೊಡ್ಡ ಮಟ್ಟದಲ್ಲಿ ಬೆಳೆಯಲಾಗುತ್ತೆ. ಇದು ಒಂದು ಪ್ರಮುಖ ವಾಣಿಜ್ಯ ಬೆಳೆಯಾಗಿದ್ದು ಪಾನೀಯ ಬೆಳೆಯಾಗಿ ದೊಡ್ಡ ಪ್ರಮಾಣದಲ್ಲಿ ಬೆಳೆಯಲಾಗುತ್ತೆ. ಭಾರತದಲ್ಲಿ ಬೆಳೀತಾ ಇರುವಂತಹ ಬಹುಪಾಲು ಕಾಫಿಯನ್ನ ಕರ್ನಾಟಕ, ಕೇರಳ ಮತ್ತು ತಮಿಳುನಾಡಿನಲ್ಲಿ ಬೆಳೀತಾರೆ. ಇದರಲ್ಲಿ ಭಾರತ ವಿಶ್ವದಲ್ಲೇ ಏಳನೇ ಸ್ಥಾನದಲ್ಲಿದೆ ಅಂತ ಹೇಳ್ತಾರೆ. ಉತ್ತರ ಭಾರತದ ಒಡಿಸ್ಸಾ ಮತ್ತೆ ಈಶಾನ್ಯ ರಾಜ್ಯಗಳ ಕೆಲವು ಪ್ರದೇಶಗಳಲ್ಲಿ ಕಾಫಿಯನ್ನ ಬೆಳೆಯಲಾಗುತ್ತೆ. ಕಾಫಿ ಬೆಳೆಯಲ್ಲಿ ಕರ್ನಾಟಕ ಮೊದಲ ಸ್ಥಾನದಲ್ಲಿದೆ. ಪ್ರತಿ ವರ್ಷ ಸುಮಾರು ಎರಡು ಲಕ್ಷದ ನಲವತ್ತೊಂದು ಸಾವಿರ ಟನ್ ಕಾಫಿಯನ್ನ ಬೆಳೆಯಲಾಗ್ತಾ ಇದೆ. ಕಳೆದ ವರ್ಷ ಕೊಡಗು ಜಿಲ್ಲೆಯಲ್ಲಿ ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಟನ್, ಚಿಕ್ಕಮಗಳೂರಿನಲ್ಲಿ ಎಂಬತ್ತು ಸಾವಿರ ಟನ್, ಹಾಸನದಲ್ಲಿ ಮೂವತ್ತು ಸಾವಿರ ಟನ್ ಕಾಫಿಯನ್ನ ಬೆಳೆಯಲಾಗಿದೆ. ಭಾರತ ದೊಡ್ಡ ಪ್ರಮಾಣದಲ್ಲಿ ಕಾಫಿ ಬೆಳೆಯೋದರ ಜೊತೆಗೆ ಐವತ್ತಕ್ಕೂ ಹೆಚ್ಚು ರಾಷ್ಟ್ರಗಳಿಗೆ ರಫ್ತು ಮಾಡ್ತಾ ಇದೆ. ಕಾಫಿ ಉತ್ತಮವಾಗಿ ಬೆಳಿಬೇಕು ಅಂದ್ರೆ ಮಳೆ, ಉಷ್ಣಾಂಶ ಮತ್ತೆ ಸಮುದ್ರ ಮಟ್ಟದಿಂದ ದೂರ ಇರುವ ಎತ್ತರದ ಜಾಗ ಮುಖ್ಯವಾಗುತ್ತೆ. ಹಾಗಾಗಿ ಮಲೆನಾಡು ಪ್ರದೇಶದಲ್ಲಿ ಇದನ್ನ ಬೆಳೀತಾರೆ. ಇತ್ತೀಚೆಗೆ ಸಾಂಪ್ರದಾಯಿಕ ಪ್ರದೇಶಗಳಿಂದ ಹೊರತುಪಡಿಸಿ ಬಯಲುಸೀಮೆಯ ಪ್ರದೇಶದಲ್ಲಿ ಕಾಫಿಯನ್ನ ಬೆಳೀತಾ ಇದ್ದಾರೆ. ಬಯಲುಸೀಮೆಯಲ್ಲಿ ಕಾಫಿ ಬೆಳೆಯೋದಿಕ್ಕೆ ಸೂಕ್ತ ವಾತಾವರಣ ಮತ್ತೆ ನೀರು ತುಂಬಿರುವ ಕೆಲವು ರೈತರು ಕಾಫಿ ಬೆಳೆದು ಯಶಸ್ವಿಯಾಗಿದ್ದಾರೆ. ಇವತ್ತಿನ ಸಂಚಿಕೆಯಲ್ಲಿ ಕಾಫಿ ಬೆಳೆ ಮತ್ತೆ ಅದನ್ನ ಬೆಳೆಯೋದ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ನ ಕಾಫಿ ಎಸ್ಟೇಟ್ ಮಾಲೀಕರಿಂದಾನೇ ತಿಳಿಯೋಣ.
ಇಂಥ ಒಂದು ಅದ್ಭುತವಾದ ಪಾನೀಯ ಬೆಳೆ, ಎಷ್ಟೋ ಜನಕ್ಕೆ ಕಾಫಿ ಅನ್ನೋದು ಜೀವಜಲ ಅಂತ ಹೇಳಿದ್ರು ಎಕ್ಸಾಜರೇಷನ್ ಅಲ್ಲ. ಸೊ ಇಂಥ ಕಾಫಿ ಬೆಳೆನ ನಾವಿವತ್ತು ನೋಡೋದಕ್ಕೆ, ನಿಮಗೆ ತೋರಿಸೋದಕ್ಕೆ, ಅದರ ಇನ್ ಅಂಡ್ ಔಟ್ ವಿಷಯಗಳನ್ನ ಹೇಳೋದಕ್ಕೆ, ಸ್ಪೆಷಲಿ ಈ ಡಿಸೆಂಬರ್ನಲ್ಲಿ ಹಾರ್ವೆಸ್ಟಿಂಗ್ ಟೈಮ್, ಹಾರ್ವೆಸ್ಟಿಂಗ್ ಹೆಂಗಾಗುತ್ತೆ, ಪ್ಲಂಪಿಂಗ್ ಹೆಂಗಾಗುತ್ತೆ, ಇದರ ಪ್ರಾಸೆಸ್ ಏನು, ರೇಟ್ಸ್ ಹೇಗಿದೆ, ಯಾವ ಥರ ಆ agriculture ನ ಮಾಡ್ತಾರೆ, ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ಇವತ್ತು ನಾವು ಮಡಿಕೇರಿ ಹತ್ರದ ಮಕ್ಕಂದೂರು ಅಂತ ಒಂದು ಊರಿದೆ, ಅಲ್ಲಿ ಚಿನ್ನಿಕೊಪ್ಪ ಕಾಫಿ ಎಸ್ಟೇಟ್ನಲ್ಲಿ ಮಂಡೇಪಂಡ ರತನ್ ಕುಟ್ಟಯ್ಯ ಅವ್ರ ಜೊತೆಗೆ ನಾವಿದ್ದೀವಿ. ಅವರ ಎಸ್ಟೇಟ್ ಒಂದು ರೌಂಡ್ ಹೊಡೆದು ಬಂದಿದ್ದೀವಿ. ನಾವೆಲ್ಲ ನೋಡಿ ನಿಮ್ಗೆ ಹೇಗೆ ತೋರಿಸೋಣ, ಎಷ್ಟು ಚೆನ್ನಾಗಿ ತೋರಿಸೋಣ ಅಂತ ರೆಡಿ ಆಗ್ಬಿಟ್ಟಿದೀವಿ. And we have the man with me, Ratan Kuttaiah ಅವರು. ಸರ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ. Good, very good.
ನಿಮ್ಮ ತೋಟ ಅಂತೂ ಅದ್ಭುತವಾಗಿದೆ. ನಮಗೊಂದು ಡಿಫ್ರೆಂಟ್ Experience ಊರಲ್ಲಿ ಅರ್ಬನ್ ಏರಿಯಾಸ್ ಅಲ್ಲಿ ಇದ್ದಾಗ, ಅಂದ್ರೆ ಅಫ್ಕೋರ್ಸ್ ಇದು urban, I don't deny, but ಈ ತೋಟದ ಮಧ್ಯ, ಈ ಹಸಿರಿನ ಮಧ್ಯ, ಈ ಗಾಳಿ, ಇದ್ರ ಮಧ್ಯ ಇರೋದ್ರೆ that something different.
Thank you. Very true.
And you are so blessed, ನಿಮ್ಗೆ ಇದು ಪ್ರತಿನಿತ್ಯ ಸಿಗುತ್ತೆ ಅಲ್ಲ.
Thank you.
<laughs> Yes sir, ಇವಾಗ ನಾವು ಬಂದಿರೋದು December being the harvesting season ಆದ್ರಿಂದ ಆ ಹಣ್ಣಾಗಿರುವಂಥದ್ದನ್ನ ಪಿಕ್ ಮಾಡಿ ಅದನ್ನ ಫೈನಲ್ ಕಾಫಿ ಪ್ರಾಡಕ್ಟ್ ಮಾಡೋದಿಕ್ಕೆ ಲೀಡ್ ಕೊಡುವಂತಹ ಸಮಯ ಇದು.
Yes, ಹೌದು ಹೌದು.
How does the harvest happen, ಏನು ಎತ್ತ ಅಂತ ನಮ್ಗೆ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ. ಬಿಫೋರ್ that, ಈ ಕಾಫಿ ಅನ್ನುವಂಥದ್ದು, ನೀವು ಕಾಫಿ ಬೆಳೆಸುವಂಥದ್ದು ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ರಿ sir?
Officially I started in the year nineteen ninety two.
Okay.
It is around twenty thirty one years ಆಯಿತು ನಾನು ಬೆಳೀತಾ.
ಹ್ಮ್ ಹ್ಮ್ Okay.
My father and my grandfather were the owners of this ತೋಟ.
ಹ್ಮ್ ಹ್ಮ್ ಹ್ಮ್
ಆಫ್ಟರ್ that ನಾನು ತಂದೆ ತಾಯಿಗೆ ಸುಖ ಇಲ್ಲ ಅಂತ ಕೊಡಗಿಗೆ ಬಂದುಬಿಟ್ಟು ತೋಟ ನೋಡ್ಲಿಕ್ಕೆ ಶುರು ಮಾಡಿದೆ. So it is around thirty one years exactly.
okay Okay, ನನಗೆ ನಿಜ ಹೇಳ್ಬಿಡಿ, ಕಾಫಿ ತೋಟ ಕಷ್ಟನಾ ಈಸಿನಾ?
ಏ it is beautiful, very beautiful, very beautiful.
ಹಾ, that's lovely.
It is I I loved it.
ಯಾಕೆಂದ್ರೆ ಹಾ
I am loving it. I still love it. ಅಷ್ಟು ಭಾರಿ ಚಂದ ಉಂಟು, ಎಲ್ಲ ಭಾರಿ ಚಂದ.
ಬ್ಯೂಟಿಫುಲ್ ಬ್ಯೂಟಿಫುಲ್. ಯಾಕೆಂದ್ರೆ ಈಗ ನ್ಯೂ ಜನರೇಷನ್ ಏನಾಗಿದೆ, ಒಂದು ಸೆಕ್ಟರ್ಗೆ ಅಯ್ಯೋ ತೋಟ ತುಡಿಕೆ ಯಾರು ಮಾಡ್ತಾರೆ ಅಂತ, ಇನ್ನೊಂದು ಸೆಕ್ಟರ್ಗೆ ಸಾಕಪ್ಪ I T B T ತೋಟ ತುಡಿಕೆ ಮಾಡೋಣ ಅಂತ, ಈ ಎರಡು ಸೆಕ್ಟರ್ ಇದೆ. So I wanted them to give this ಒಂಥರ ಒಂದು ಸಮಾಧಾನ ಕೊಡ್ಬೇಕಾಗಿತ್ತು.
ಇಲ್ಲ, I feel farming will be the future.
Hmm
And ನನಗೆ ಇಲ್ಲಿಗೆ ಬಂದರೆ ಅದರಷ್ಟಾಗುವ ಮಜಾ, ಬೀಯಿಂಗ್ ಅ ಬಿಸ್ನೆಸ್ ಮ್ಯಾನ್, ನಾನು ಇಲ್ಲಿಗೆ ಬಂದ್ರೇ ನನಗೆ ಒಂದು ನನಗೆ ಖುಷಿ ಅಂತ ಅನಿಸೋದು.
I know.
The best decisions are made in my estate.
ಓ, ಅಂದ್ರೆ ಅದು ಪೀಸ್ಫುಲ್ ಆಗಿ ಅಷ್ಟೇ ಇರ್ಸುತ್ತೆ.
ಪೀಸ್ಫುಲ್ ಆಗಿರುತ್ತೆ. ತೋಟದ ವಿಷಯನೇ ಆಗಲಿ, ಬಿಸ್ನೆಸ್ದು ಏನಾದರೂ ಯೋಚನೆ ಆಗಲಿ, ಅದೆಲ್ಲ ನಾನು ಸಾಧಾರಣ ತೋಟದಲ್ಲೇ ಮಾಡುವಂಥದ್ದು.
Wow, nice. ನೀವು ಹೇಳಿ, ದಿನಕ್ಕೆ ಎಷ್ಟು ಸತಿ ಕಾಫಿ ಕುಡಿತೀರಾ?
ನಾನು no, just two cups ನಾವು.
Two cups.
I used to drink around four cups, but ನಾವು I have slow down to two cups.
Okay okay.
ಹೌದು, ಎಸ್, Hundred percent Typically ನನ್ನ ತೋಟದ್ದೇ.
ಅದು ನಿಮ್ಮ ತೋಟದೇ ಕಾಫಿ ಬೀನಿಂದ ಮಾಡಿರೋ ಕಾಫಿನಾ? typically.
I never ಎಲ್ಲಿ ಹೋಟೆಲ್ ಗಿಟೆಲಿಗೆ ಹೋದರೆ ಅಷ್ಟೇ, otherwise it is at home, it is ನಮ್ಮದೇ ನಮ್ಮದೇ.
okay. ಟೀ ಕುಡಿಯೋ ಅಭ್ಯಾಸ ಇದೆಯಾ? ಅಲ್ಲ, ಆ ಕಾಫಿ ಪ್ಲಾಂಟರ್ ಆಗಿ ನಾನು ಕಾಫಿ
ಬೇರೆ ಇಲ್ಲ ಇಲ್ಲ ಹಾಗೆ ಅಲ್ಲ, ಬೇರೆ ಮನೆಗೆ ಹೋದರೆ ಟೀ ಕುಡಿತೀನಿ. It is not that ನಮ್ಮ ಮನೇಲಿಲ್ಲ.
ನಿಮ್ಮ ಮನೆಯಲ್ಲಿ ಕಾಫಿನೇ?
ನೋ, ಎಸ್, ಕಾಫಿನೇ ಕೊಡೋದು.
Oh
ಕೇಳಿ ಗೆಸ್ಸಿಗೆ ಬಂದರೆ ಟೀ ಕೊಡ್ತೀವಿ ಅಷ್ಟೇ, otherwise we everybody loves coffee here.
oh that's nice.
Like ನನ್ನ even my family also likes coffee.
Correct correct.
So ಟೀದು ಇಲ್ಲ, we never.
Hmm so ನಮಗೂ ನೀವು ಕೊಟ್ಟಿದ್ದ ಕಾಫಿ ತುಂಬಾ ಇಷ್ಟ ಆಯ್ತು, ಚೆನ್ನಾಗಿತ್ತು, very tasty, very yummy.
Thank you, <laughs> thank you.
Yes sir, ಈ Harvesting ಅಂತ ಬಂದಾಗ ವೈ ಡಿಸೆಂಬರ್ ಅಂದ್ರೆ ಯಾವಾಗ ಏನ್ ಆಗಿ ಡಿಸೆಂಬರ್ಗೆ ಹಾರ್ವೆಸ್ಟಿಂಗ್ ಸ್ಟೇಜಿಗೆ ಬರುತ್ತೆ ಕಾಫಿ?
ಸಿ, ನಮಗೆ ಅರೇಬಿಕಾ ಹೇಳೋದು, there are two varieties of coffee, Arabica and Robusta.
ಹ್ಮ್ Okay.
Arabica ನಮಗೆ ಯೂಶ್ವಲಿ ಏಪ್ರಿಲ್ ಮೇಯಲ್ಲಿ ಏಪ್ರಿಲ್ ಮೇಯಲ್ಲಿ ಹಣ್ಣಾಗುತ್ತೆ, ಇದು ನಮಗೆ ಫ್ಲವರಿಂಗ್ ಆಗುತ್ತೆ.
ಹ್ಮ್ ಹ್ಮ್
ಅದು ಆಗಿ ನಮಗೆ usually December time around six seven ಮಂತ್ಸಲ್ಲಿ ನಮಗೆ ಅದು ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಮಾಡ್ತೀವಿ ನಾವು.
hmm ಹ್ಮ್
ಸೊ ಈ ಸತಿದು ಪ್ರೊಲಾಂಗ್ಡ್ ಲಿಟಲ್ ಮಾನ್ಸೂನ್ ಮತ್ತು ಬಿಸಿಲು ಸ್ವಲ್ಪ ಇದರಿಂದ ಈಗ December is a usual time we start picking Arabica coffee.
ಹ್ಮ್ ಹ್ಮ್
ನವಂಬರಿಗೂ ಪಿಕ್ ಮಾಡಿದ್ದುಂಟು ಒಂದೊಂದು ಸತಿ, ಈ ಅರ್ಲಿಯಾಗಿ ಹಣ್ಣಾಗುತ್ತೆ.
ಓಕೆ, ಅಂದ್ರೆ ಆ ಅರ್ಲಿಯಾಗಿ ಹಣ್ಣಾಗತ್ತೆ. ಓಕೆ.
ಒಂದೊಂದು ಸತಿ ಅರ್ಲಿಯಾಗಿ ಬ್ಲಾಸಮ್ಸ್ ಶವರ್ ಸಿಕ್ಕಿದರೆ, because arabica ನಾವು ಇರಿಗೇಟ್ ಮಾಡೋದಿಲ್ಲ, it we totally depend on nature.
ಹ್ಮ್ hmm hmm Nature.
So usually by March April we get rains.
Hmm
So ಅದು usually November December we start picking.
Okay, ಇವಾಗ ಅರಾಬಿಕಾ ಮತ್ತೆ ರೋಬಸ್ಟಾ ಅಂತ ಎರಡಿದೆ ಅಂತ ಹೇಳಿದ್ರಿ. ಅರಾಬಿಕಾಗೆ ನ್ಯಾಚುರಲ್ ಆಗಿ ಇರಿಗೇಷನ್ ಆಗುತ್ತೆ, ರೋಬಸ್ಟಾಗೆ ನೀವೇ ಇರಿಗೇಷನ್ ಮಾಡ್ತೀರಾ ಅಂತ.
Irrigation
ಸೊ ಅಂದ್ರೆ ಏನ್ ಮಾಡ್ತೀರಾ ಎಕ್ಸಾಕ್ಟ್ ಆಗಿ?
ನಾವು ಇರಿಗೇಷನ್ ಅಂದರೆ ಸ್ಪ್ರಿಂಕ್ಲರ್ ಸಿಸ್ಟಮ್ ಅಳವಡಿಸಿದ್ದೀವಿ. ಅಂಡರ್ಗ್ರೌಂಡ್ ಸ್ಪ್ರಿಂಕ್ಲರ್ ಸಿಸ್ಟಮ್ಸ್ ಉಂಟು, ಅದನ್ನು ಅಳವಡಿಸಿ ನಾವು ಸ್ಪ್ರಿಂಕ್ಲ್ ಮಾಡ್ತೀವಿ.
ಓಕೆ.
ಅರೇಬಿಕಕ್ಕೆ ನಾವು ಮಾಡೋದಿಲ್ಲ ಅಂತ ಹೇಳಿದರೆ, if it is a big failure, April ಎಂಡ್ವರೆಗೆ ಬಂದಿಲ್ಲ ಅಂತ ಏಪ್ರಿಲ್ ಒಂದು ಫಿಫ್ಟೀನ್ತ್ವರೆಗೆ ನೋಡ್ತೀವಿ ನಾವು, ಫೋರ್ಟೀನ್ ಫಿಫ್ಟೀನ್ತ್ವರೆಗೆ ನೋಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಆ ಕಡೆ ಬಂದಿಲ್ಲ ಅಂತ ಹೇಳಿದರೆ ನಾವು ನೀರಿದ್ದರೆ ನಾವು we also do it for Arabica, but it is a very big process, very tough process.
I know, correct correct.
But Robusta is we should irrigate before March, only then the harvest will be good.
So okay. Hmm okay okay ಈಗ ನಾವಿಲ್ಲಿ ಮಧ್ಯ ನಿಂತಿದೀವಿ. ನಮ್ ಎಡಗೈ ಬಲಗೈ ಭಾಗದಲ್ಲಿ ಎರಡಿದೆ. ಇದರಲ್ಲಿ ರೋಬೋಸ್ಟಾ ಯಾವುದು, ಅರಾಬಿಕಾ ಯಾವುದು? How do you differentiate, ಕಂಡುಹಿಡಿಯೋದು ಹೆಂಗೆ ಅಂತ?
This is Arabica, this is Arabica.
hmm Okay, ಹೆಂಗ್ ಕಂಡುಹಿಡಿತಾ ಇದ್ದೀರಾ ಇದು ಅರೇಬಿಕಾ ಅಂತ?
Arabica ಒಂದು ಇದು ಲೀವ್ಸ್ are small, coffee ಸ್ವಲ್ಪ ದಪ್ಪದು compare to Robusta.
Okay.
This is Robusta.
ಹ್ಮ್
ಎಲೆಗಳು ಅರೇಬಿಕೆಗಿಂತ ದೊಡ್ಡದಾಗಿವೆ, ಕಾಫಿ ಅದಕ್ಕಿಂತ ಚಿಕ್ಕದಾಗಿವೆ, ಚಿಕ್ಕ ಚಿಕ್ಕದಾಗಿದೆ.
ಹ್ಮ್ ಚಿಕ್ಕ ಚಿಕ್ಕದಾಗಿದೆ. ಓಕೆ, ಇದೆರಡು ಮೇನ್ ನಾವು ಕಂಡುಹಿಡಿಯೋದಕ್ಕೆ.
ಮೇನ್ ಕಣ್ಣಲ್ಲಿ ನೋಡಿದಾಗೆ ಕಂಡುಹಿಡಿಯುವಂಥದ್ದು ಇದೆರಡು. There are lots of ಡಿಫ್ರೆನ್ಸಸ್ ಉಂಟು.
Okay, ಇನ್ನೂ ತುಂಬಾ ಇದೆಯಾ? ಓಕೆ,
ಈವನ್ ಈಗ ನೀವು ಎಲ್ಲರೂ ಹೇಳ್ತಾರೆ ಕೆಫೀನ್ ಕೆಫೀನ್ ಅಂತ ಹೇಳ್ಕೊಂಡು, ಅರೇಬಿಕಾ is ಕಡಿಮೆ caffeine, one point five percent, but this is ಹೆಚ್ಚು caffeine, two point seven percent.
ಹೌದು. O O
This is a stronger drink, Arabica milder drink.
Okay, ನಮ್ಗೆ ಇವಾಗ ಹೊರಗಡೆ ಹೋಗ್ಬಿಟ್ಟು ಕಾಫಿ ಪುಡಿ ಅಂತ ಅಂಗಡಿಲಿ ತಗೋತೀವಲ್ಲ, ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅದ್ರಲ್ಲಿ ಅರೇಬಿಕಾ ಇದೆಯಾ ರೋಬಸ್ಟಾ ಇದೆಯಾ ಅಂತ ಹೆಂಗ್?
ನೀವು ಕೇಳ್ಬಿಟ್ಟೆ ತಗೊಳ್ಬೇಕು, ಅದರ್ವೈಸ್ ಅವರಿಗೆ which they want to promote the this thing you have to ask.
<laughs> Okay,
Usually coffee ಹುಡಿ ಶಾಪ್ಗಳಲ್ಲಿ it will be a blend of Arabica and Robusta usually.
ಹಾ okay, ಅದು ಮೆನ್ಷನ್ Packaging ಅಲ್ಲಿ ಆಗಿರುತ್ತಾ ಏನಾದ್ರು?
ಸುಮಾರು ಒಳ್ಳೆ ಸ್ಟ್ಯಾಂಡರ್ಡೈಸ್ಡ್ ಕಂಪನೀಸ್ ಒಳ್ಳೆ ಇದರಲ್ಲಿ ಎಲ್ಲ ಬರೆದಿರ್ತಾರೆ. It is better to buy that standardise companies ಇದು ತಗೊಂಡು.
O okay. ಹ್ಮ್ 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 hmm
Even locally lots of places are there which are locally manufactured, they put the name Arabicas ಇಷ್ಟು ಪರ್ಸೆಂಟ್, ರೊಬಸ್ಟಾಸ್ ಇಷ್ಟು ಪರ್ಸೆಂಟ್ ಆ್ಯಂಡ್ ಚಿಕೋರಿನ ನಾವು ಇಷ್ಟು ಪರ್ಸೆಂಟ್ ಆ್ಯಡ್ ಮಾಡ್ತೀವಿ.
hmm ಇಷ್ಟಿರುತ್ತೆ ಅಂತ. ಹಾ ಹಾ Okay okay.
ಅದನ್ನು ತಗೊಂಡ್ರೆ it is the best. So will know milder, stronger ಹೇಗೆ ಅಂತ ಹೇಳ್ಕೊಂಡು ಅವ್ರ mix mix of everything.
Hmm
When you go to South Coorg, we there Robustas ಮಾತ್ರ ಬೆಳೆಯೋದು. ಬಟ್ ರೊಬಸ್ಟಾಸ್ನ ನಾವು ಡಿಸೆಂಬರಿಂದ ಪಿಕ್ ಪಿಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ತೋಟದಲ್ಲಿ ದೇವ್ರ ದಯದಿಂದ ನಮ್ಮ ಅಜ್ಜ ಬರೆದಿಟ್ಟಿದ್ರು, ನೀರಿಗೂ ಲೇಬರಿಗೂ ತೊಂದರೆ ಆಗೋದಿಲ್ಲ ಅಂಥದ್ದು ಏಜೊಂದು ನಡೀತಾ ಉಂಟು. ಅವರಿಗೆ ಹೊರಗೆ ಹತ್ತು ಸಾವಿರ ಸಿಕ್ಕಿದರೆ ನಾವು ಇಲ್ಲಿ ದುಡಿದ್ರೆ ಅವರಿಗೆ ಇಪ್ಪತ್ತು ಸಾವಿರದವರೆಗೆ ಸಿಗ್ತದೆ. But I started enjoying plantation more than anything else.